ಹಣ್ಣು ತಿನ್ಬಾ ಮಗಳೇ.
ಅನ್ನ
ಹಾಂ, ಹಣ್ಣು ತಿನ್ಬಮ್ಮ.
ಚಿಪ್ಸ್ಗಳು
ಚಿಪ್ಸ್ ಬೇಕಾ? ಚಿಪ್ಸ್ ತಿನ್ನಬಾರ್ದು ಮಗಳೇ, ಹೊಟ್ಟೆ ಕೆಡುತ್ತೆ.
ಬೇಕು ನನಗೆ, ಬೇಕು ನನಗೆ,
ಚಿಪ್ಸ್ ತಿನ್ನಬಾರ್ದಮ್ಮ.
ಬೇಕು ನನಗೆ.
ಹ್ಞೂ ಸರಿ, ಸ್ವಲ್ಪನೇ ತಿನ್ನಾಯ್ತಾ? ಹ್ಞೂ
ಮಮ್ಮ ತುಪ್ಪ ಚೆನ್ನಾಗಿದೆ,
ಸೂಪರಾಗಿದೆನಾ?
ಹ್ಮ್
ಇದೆಲ್ಲ ಚೆನ್ನಾಗಿ ಹೋಗುತ್ತೆ. ಹಣ್ಣೆಲ್ಲ ತಿನ್ನೋದೆಲ್ಲ ಕಲಿಬಾರ್ದು ಅಲ್ವಾ? ಇದೆಲ್ಲ ತುಂಬ ಟೇಸ್ಟ್ ಇರುತ್ತೆ. ಹ್ಞೂ
ಹ್ಞೂ ಮಮ್ಮಿ,
ಇದು ತುಂಬ ಚೆನ್ನಾಗಿರುತ್ತಾ?
ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸರಿ, ಏನಾದರೂ ಆದಾಗ ಅನುಭವಿಸ್ತೀರಲ್ವಾ, ಅವಾಗ ಗೊತ್ತಾಗುತ್ತೆ ಬಿಡಿ. ಮೋನಿಕಾ, ಏನಾಯ್ತಮ್ಮ?
ಏನಾಯ್ತು ಅಂತ ಗೊತ್ತಿಲ್ಲ.
ಕೆಮ್ತಾ ಇದೆಯಾ ಎಷ್ಟೊಂದು?
ಹ್ಮ್
ಔಷಧಿ ತಗೊಂಬರ್ತೀನಿ, ಕುಡಿತೀಯಾ?
ಹೌದು, ತಿನ್ನ ಬೇಡ
ಸ್ವಲ್ಪ ಕುಡಿಯಮ್ಮ, ಇಲ್ಲಾಂದ್ರೆ ಕೆಮ್ಮು ಹೋಗಲ್ಲ.
ಬೇಡ
ಸ್ವಲ್ಪ ಕುಡಿ ಮಗಳೇ.
ಬೇಡ
ಮೋನಿಕಾ, ಸ್ವಲ್ಪ ಔಷಧಿ ತಗೊಂಬಂದಿನಿ, ಎದ್ದೇಳಮ್ಮ, ಕುಡಿಯುವಂತೆ.
ಬೇಡ
ಸ್ವಲ್ಪ ಮಗಳೇ, ಎದ್ದೇಳು ಎದ್ದೇಳು, ಜಾಣೆ, ಎದ್ದೇಳು ಮಗಳೇ, ಸ್ವಲ್ಪ ಕುಡಿ.
ಬೇಡ. ನನಗೆ ಟಿಪ್ಟು ಬೇಡ, ಏನು ಬೇಡ. ಇನ್ಮೇಲಿಂದ ಯಾವುದೂ ತಿಂದ್ರು ಕುಡಿಯಲ್ಲ.
ಔಷಧಿನೂ ಕುಡಿಯಲ್ಲ, ಚಿಪ್ಸು ಬೇಡ. ನಾನು ಅವಾಗಲೇ ಅದನ್ನೇ ತಾನೇ ಹೇಳಿದ್ದು, ಚಿಪ್ಸ್ ತಿನ್ನಬೇಡ, ಕೆಮ್ಮಾಗತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತೇಳಿ.
ಹ್ಮ್ ಹ್ಮ್ ನೀನು ಕೊಟ್ಟು ನಾನು ತಿನ್ನಲ್ಲ. ಇನ್ಮೇಲೆ ಅಂತಿದ್ದಿ ಅನ್ಕೊಡಪ್ಪ, ತಗೊಂಬ. ಯಾಕೆ ಚಿಪ್ಟು ಬೇಡ, ಬರೇ ಉಪ್ಪುದು.
ಹ್ಞೂ ಬರೀ ಫ್ರೂಟ್ಸ್ ತಿಂತೀರಾ?
ಹ್ಮ್
ಚಿಪ್ಸ್ ಗಿಪ್ಸ್ ಎಲ್ಲ ತಿನ್ನಲ್ವಾ ಇನ್ಮೇಲೆ? ನಾನು ಅವಾಗಲೇ ಅದನ್ನೇ ತಾನೇ ಹೇಳಿದ್ದು.
ಹ್ಮ್
ಓಕೆ, ಇನ್ಮೇಲೆ ಚಿಪ್ಸ್ ಎಲ್ಲ ತಿನ್ನಬಾರ್ದಾಯ್ತಾ? ಏನು ತಿಂತೀರಾ?
ಬೇರೆ ತನ ಎಲ್ಲ ಫುಡ್ಡು
ಚೆನ್ನಾಗಿರೋ ಫ್ರೂಟ್ಸ್ ತಿಂತೀರಾ? ಏನು ತಿಂತಾ ಇದ್ದೀರಾ ಇವಾಗ? ಹ್ಞೂ ಓಕೆ, ತಿನ್ನಿ.
ಪೊಮ್ಮಕಾನೆ. ಬಾಯ್ ಬಾಯ್. ನೀವು ನಮ್ಮನ್ನಾಗಿ ಚಿಪ್ ತಿನ್ಬೇಡಿ, ಬರೇ ಇವೇ ತಿನ್ನಿ.